ಮತ್ತು ನಾನು ಮೊಟ್ಟೆ ಗ್ರೇವಿಯನ್ನು ಮಾಡಿದ್ದೀನಿ ರೀ. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಆಗಿದೆ ರೀ. ಮೊಟ್ಟೆ ಬೇಯಿಸದೆ ನಾವು ಈ ಥರ ಡೈರೆಕ್ಟು ಗ್ರೇವಿಯನ್ನು ತುಂಬ ಒಂದು ಚೆನ್ನಾಗಿ ಒಳ್ಳೆ ಟೇಸ್ಟಾಗಿದೆ ರೀ. ನೋಡ್ಬೋದು, ನಮ್ಮದು ಮೊಟ್ಟೆ ನಾವು ಬೇಯಿಸಲಾರ್ದೇ ಇದನ್ನು ಡೈರೆಕ್ಟು ಗ್ರೇವಿ ಥರ ಮಾಡಿದ್ದೀನಿ. ಇದನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನಾನು ಮೊಟ್ಟೆ ಒಂದು ಗ್ರೇವಿ, ಮೊಟ್ಟೆ ಬೇಯಿಸಲಾರ್ದರೆ ಹಾಗೆ ಗ್ರೇವಿ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಒಂದು 10 ನಿಮಿಷದಲ್ಲಿ ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಯಿಲು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪನೇ ಗರಂ ಮಸಾಲ, ಸ್ವಲ್ಪ ಕಲ್ಲು ಹೂವು, ಒಂದು 3 ಲವಂಗ, ಸ್ವಲ್ಪನೇ ಜೀರಿಗೆ, ಒಂದು ಏಲಕ್ಕಿ, ಒಂದು ಸ್ವಲ್ಪನೇ ಚಕ್ಕೆ ಪೀಸನ್ನು ತೊಗೊಂಡಿದ್ದೀನಿ. ಇಲ್ಲಿ 3 ಮೊಟ್ಟೆನಲ್ಲಿ ನಾನು ಈ ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನಮ್ಮದು ಆಯಿಲ್ ಬಿಸಿಯಾಗಿದೆ, ಇದಕ್ಕೇ ಹಾಕೋತಾ ಇದ್ದೀನಿ ರೀ. ನೋಡ್ಬೋದು, ತುಂಬ ಸೀದ್ ಹೋಗಬಾರ್ದು ರೀ. ಹಾಗೇನೆ ಇದಕ್ಕೆ ಒಂದು 3 ಮೀಡಿಯಮ್ ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ ಸಣ್ಣಕ್ಕೆ. ಇವಾಗ ನೋಡ್ಬೋದು ರೀ, ನಾನು ಇದ್ರ ಜೊತೆಗೇ ಚೆನ್ನಾಗಿ ಬಾಡಿಸ್ಕೋಬೇಕು. ನಮ್ಮದು ಈರುಳ್ಳಿ ಫ್ರೈ ಆಗಬೇಕು ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಇದು ಅನ್ನಕ್ಕಾಗಿರ್ಬೋದು, ಚಪಾತಿಗಾಗಿರ್ಬೋದು, ರೊಟ್ಟಿಗಾಗಿರ್ಬೋದು, ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಇದು ಎಗ್ ಮಾತ್ರ ನಾವು ಬೇಯಿಸಿದಾಗ ಹೆಂಗಿರ್ತದ ಅದೇ ಥರನೇ ಎಗ್ ಇರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಈರುಳ್ಳಿ ಫ್ರೈ ಆಗಿದೆ ನೋಡ್ಬೋದು. ಇವಾಗ ನಾನು ಇದಕ್ಕೇನೆ 1.5 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ಇದನ್ನು ಸ್ವಲ್ಪ ನಾವು ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಬಾಡಿಸೋಣ್ರಿ. ಇವಾಗ ನಮ್ಮದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಳ್ಳೆ ಪರಿಮಳ ಬರ್ತಾ ಇದೆ. ಇದಕ್ಕೇ ನಾನು 2 ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಸಹ ಇದ್ರ ಒಟ್ಟಿಗೆ ಚೆನ್ನಾಗಿ ಬಾಡಿಸೋಣ, ತುಂಬ ಟೇಸ್ಟ್ ಕೊಡುತ್ತೆ ಗ್ರೇವಿಗೆ. ಇದು ಸ್ವಲ್ಪನೇ ಬಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ 1/4 ಚಮಚದಷ್ಟು ಅರಿಶಿನವನ್ನು ಹಾಕ್ತಾ ಇದ್ದೀನಿ ರೀ. ಅರಿಶಿನ ಮತ್ತು ಉಪ್ಪು ಹಾಕಿ ಬಾಡಿಸ್ಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಇವಾಗ ನಮ್ಮದು ಸ್ವಲ್ಪ ಟೊಮೆಟೊ ಬೆಂದಾಗಿದೆ ರೀ. ನಾವು ಹೀಗೇ ಒಂದು ಸ್ವಲ್ಪನೇ ನೋಡಿ, ಇದಕ್ಕೇ ನಾನೀಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೇವಲ್ಲ, ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಬೋಲು ನೀರು ಹಾಕಿದ್ದೀನಿ ರೀ. ಸ್ವಲ್ಪ ಇದು ಟೊಮೆಟೊ ಇದು ಚೆನ್ನಾಗಿ ಬೇಯಬೇಕು. ಇದಕ್ಕೆ ನಾವಿವಾಗ 1.5 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನು ಚಿಕನ್ ಮಸಾಲ ಹಾಕ್ತಾಯಿದ್ದೀವಿ. ಇದನ್ನು ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಸ್ವಲ್ಪನೇ ಇದರೊಳಗೆ. ಇವಾಗ ನೋಡ್ಬೋದು ರೀ, ನಮ್ಮದು ಎಲ್ಲವನ್ನು ನಾನು ಮಿಕ್ಸ್ ಮಾಡಿದ್ದೇನೆ. ನಮ್ಮದು ಟೊಮೊಟೊನೂ ಸಹ ಸಾಫ್ಟ್ ಆಗಿದೆ. ಈಗ ನಿಮಗೆ ಗ್ರೇವಿ ಎಷ್ಟು ಬೇಕೋ, ತೆಳುವು ಬೇಕೋ ಗಟ್ಟಿ ಬೇಕೋ, ಒಂದು ಸ್ವಲ್ಪನೇ ನಾವು ತೆಳುವೆ ಮಾಡ್ಕೋಬೇಕ್ರಿ. ಅಂದರೆ ನಮಗೆ ಮೊಟ್ಟೆ ಬೇಯಬೇಕು ನೋಡ್ರಿ. ಹಾಗಾಗಿ ಇದನ್ನು ಸ್ವಲ್ಪ ಈ ಥರನೇ ನೀರು ಇರಬೇಕು. ಅಂದರೆ ಬೇಯ್ತಾ ಹೋದಾಗೆ ನಮಗೆ ಗ್ರೇವಿ ಗಟ್ಟಿ ಆಗುತ್ತೆ. ಇದು ಚೆನ್ನಾಗಿ ಒಳ್ಳೆ ಕುದಿ ಬರೋ ತನಕ ನಾವು ಬೇಯಿಸಮ್ರಿ ಒಂದೆರಡು ನಿಮಿಷಗಳ ಕಾಲ.
ಇವಾಗ ನಮ್ಮದು 2 ನಿಮಿಷ ಆಗಿದೆ ರೀ. ನೋಡ್ಬೋದು ನಮ್ಮದು ಚೆನ್ನಾಗಿ ಕುದಿ ಬರ್ತಾ ಇದೆ. ನಾವು ಈ ಟೈಮ್ನಲ್ಲೇ ನೋಡ್ರಿ ಮೊಟ್ಟೆಯನ್ನು ಒಡೆದು ಹಾಕ್ಕೋಬೇಕ್ರಿ. ಅಂದರೆ ಒಂದು ಸೈಡ್ನಲ್ಲಿ ಸ್ವಲ್ಪನೇ ಸ್ಲೋ ಮಾಡಿಬಿಟ್ಟು ಹಾಕ್ಕೋಬೇಕು. ನಾನಿವಾಗ ನೋಡ್ಬೋದು ರೀ, ಒಂದೆರಡು ಮೊಟ್ಟೆಯನ್ನು ಹಾಕಿದ್ದೇನೆ. ಈ ಮೊಟ್ಟೆಯನ್ನು ಇವಾಗ ನೋಡ್ರಿ ಸ್ವಲ್ಪನೇ ನಾವು ಸ್ವಲ್ಪ ಫ್ಲೇಮು ಸ್ಲೋ ಮಾಡಿದ್ದೇವಲ್ಲ, ಈಗ ಸ್ವಲ್ಪನೇ ಸ್ಪೀಡ್ ಮಾಡಿಬಿಟ್ಟು ಇದನ್ನು ನಾವು ಒಂದು 5 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ, ನಮಗೆ ಮೊಟ್ಟೆ ಗ್ರೇವಿ ರೆಡಿ ಆಗುತ್ತೆ. ಇದೇ ಥರನೇ ಮುಚ್ಚಳವನ್ನು ಮುಚ್ಚಿ ಇವಾಗ ನೋಡ್ಬೋದು ರೀ, ನಂದು ಒಂದು 5 ನಿಮಿಷ ಆಗಿದೆ. ಇವಾಗ ನಮ್ಮ ಮೊಟ್ಟೆಯನ್ನು ನೋಡೋಣ. ಇವಾಗ ನೋಡ್ಬೋದು ನಾನು ಮೊದಲೇ ಹಾಕಿದ್ದು ನೋಡ್ರಿ ಮೊಟ್ಟೆ, ಅದನ್ನು ಈ ಥರನೇ ತಿರುಗಿಸ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡ್ಬೋದು. ಮತ್ತು ಈಗ ಸೆಕೆಂಡ್ ಟೈಮ್ ಹಾಕಿದೆ ಅಲ್ರಿ ಮೊಟ್ಟೆ, ಅದನ್ನು ಸಹ ಇದನ್ನು ಈ ಥರನೇ ತಿರುಗಿಸ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡ್ಬೋದು. ಇವಾಗ ಇನ್ನೊಂದು ಮೊಟ್ಟೆ ಇಲ್ಲಿ ನೋಡ್ಬೋದು. ಇವಾಗ ನಾನು ಇನ್ನೊಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ಬೇಕ್ರಿ. ಇವಾಗ ನೋಡೋಣ, ನಮ್ಮದು 5 ನಿಮಿಷ ಆಗಿದೆ ರೀ. ನಮ್ಮದು ನೋಡ್ಬೋದು ಮೊಟ್ಟೆನೂ ಚೆನ್ನಾಗಿ ಬೆಂದಿದೆ ಮತ್ತು ನಮ್ಮದು ಆಯಿಲ್ನು ಚೆನ್ನಾಗಿ ಬಿಟ್ಕೊಂಡಿದೆ ರೀ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬಿಸಿ ಅನ್ನಕ್ಕೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ ರೀ, ಹಾಗಾಗಿ ನಾನು ಬಿಸಿ ಅನ್ನಕ್ಕೆ ಇದನ್ನು ಇಟ್ಕೊಂಡಿದ್ದೇನೆ. ಇವಾಗ ನಾನು ಇದಕ್ಕೇ ಹಾಕೋತಾ ಇದ್ದೀನಿ ರೀ. ನಮ್ಮದು ಮೊಟ್ಟೆ ನೋಡ್ಬೋದು ರೀ, ತುಂಬ ಒಂದು ಟೇಸ್ಟ್ ಆಗಿರುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ತುಂಬ ಬೇಗನೂ ಇದು ಗ್ರೇವಿ ರೆಡಿ ಆಗುತ್ತೆ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ತುಂಬ ಬೇಗ ಆಗುವಂಥದ್ದು, ತುಂಬ ಒಂದು ರುಚಿ ರುಚಿಯಾದಂಥ. ನೋಡಿದ್ರಲ್ಲ ನಮ್ಮದು ಎಗ್ ಮೊಟ್ಟೆ ಗ್ರೇವಿ ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.